ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಜನವರಿ 2025ರ sahithya dasoha ಕಾರ್ಯಕ್ರಮದಲ್ಲಿ ನಾನು ಮಾಲತಿ ಶ್ರೀನಿವಾಸನ್ ಪ್ರಸ್ತುತಪಡಿಸುತ್ತಿರುವುದು ಸಣ್ಣ ಕತೆ. ಶೀರ್ಷಿಕೆ ಅಂಬಕ್ಕನ ಆತ್ಮಹತ್ಯೆ. ಮನೆ ಮುಂದಿನ ಬಾಗಿಲು ತೆಗೆದು ಹೊರಗೆ ಬಂದ ವಿಠಲನಿಗೆ ಸೂರ್ಯರಶ್ಮಿಯ ಬೆಚ್ಚನೆಯ ಕಾವು ಹಿತ ಅನಿಸಿತು. ಜಗಲಿಗೆ ಒರಗಿ ನಿಂತು ಹಾಗೆ ಸುತ್ತ ಕಣ್ಣು ಹಾಯಿಸಿದ. ಸುತ್ತೆಲ್ಲ ಹಸಿರು ಪೈರಿನಿಂದ ನಳಿನಳಿಸುತ್ತಿದ್ದ ಹೊಲ, ತೋಟ, ಗಿಡಮರಗಳು. ಹೆಂಡತಿ ಸುಬ್ಬಿ ಇನ್ನೂ ಎದ್ದಿರಲಿಲ್ಲ. ಮಲಗಲಿ ಬಿಡು, ಮಾಗಿ ಚಳಿ ಕಂಬಳಿ ಒಳಗಿನ ಬಿಸುಪು ನೆನೆದು ಕಚಗುಳಿ ಇಟ್ಟಂತೆ ಅನಿಸಿತು ಅವನ ಮನಸ್ಸಿಗೆ. ಲೋ ವಿಟ್ಲ, ಬಾರೋ ಇಲ್ಲಿ, ಮನೆ ಕಿತ್ತು ಹೋಗೋ ಹಾಗೆ ಅಕ್ಕ ಅಂಬಕ್ಕನ ಕೂಗು ವಾಸ್ತವಕ್ಕೆ ಸೆಳೆಯಿತು ಅವನನ್ನು. ದಡಬಡನೆ ಒಳಕ್ಕೆ ಓಡಿದ. ಹಜಾರದ ಪಕ್ಕದಲ್ಲಿದ್ದ ಅಕ್ಕನ ಕೋಣೆ ಬಾಗಿಲು ತೆರೆದಿತ್ತು. ಏನಕ್ಕ ನಿಂದು ಬೆಳಗ್ಗೆ ಬೆಳಗ್ಗೆನೆ ಅಂದಾಗ, ಹೌದು ಕಣೋ, ಪಕ್ಕಕ್ಕೊಬ್ಳು ಸೋಗ್ಲಾಡಿ ಬಂದ್ಲು ನೋಡು, ಈ ಅಕ್ಕನ ಕೂಗು ಕೇಳೋದಿಲ್ಲ, ಈಗ ಅಕ್ಕ ಹಳೆ ಕೊರಡು, ಬರೀ ಸುಡುವುದಕ್ಕೆ ಲಾಯಕ್ಕಷ್ಟೇ ಅಂತ ಒದ್ದೆಯಾಗಿರದ ಕಣ್ಣನ್ನು ಸುಮ್ಮನೆ ಒರೆಸ್ಕೊಂಡ್ಲು ಅಂಬಕ್ಕ. ಛೇ, ಬೆಳಗ್ಗೆ ಎದ್ದು ಎಂಥ ಅಪಶಕನದ ಮಾತಾಡ್ತೀಯ ಅಕ್ಕ, ನಮ್ಮಿಬ್ಬರಿಗೆ ನಿನ್ನ ಬಿಟ್ಟರೆ ಯಾರಿದ್ದಾರೆ, ಏನಾಗಬೇಕಿತ್ತು ಈಗ? ನಾ ಎದ್ದು ಒಂದು ಗಂಟೆ ಆಯಿತು, ಚಳಿ ಒಂದು ಲೋಟ ಕಾಫಿ ಗತಿ ಇಲ್ಲ, ಇನ್ನು ಹಸ್ದಿರೋ ಹೊಟ್ಟೆಗೆ ತಿಂಡಿ ಯಾವಾಗಲೋ, ಹೀಗೆ ಆದರೆ ನಾನು ಯಾವುದಾದ್ರೂ ಕೆರೆನೋ ಬಾವಿನೋ ಅಂತ ಮಾತು ಪೂರ್ತಿ ಮಾಡದೆ ಅರ್ಧಕ್ಕೆ ನಿಲ್ಲಿಸಿದ ಅಕ್ಕನನ್ನು ನೋಡಿ ವಿಠಲನಿಗೆ ಜೋರಾಗಿ ನಗಬೇಕು ಅನಿಸಿತು. ಆದರೂ ಸಮಾಧಾನವಾಗಿ, ಇರಕ್ಕ ಕಾಫಿ ತರ್ತಾಳೆ, ಎದ್ದು ಮಾಡ್ತಾ ಇದ್ದಾಳೆ, ಎಲ್ಲರಿಗೂ ಚಳಿನೇ ಅಂದ. ಹಾಂ, ಇದಕ್ಕೇನು ಕಡಿಮೆ ಇಲ್ಲ, ಬಂದು 5-6 ವರ್ಷದಲ್ಲಿ ನಿನಗೆ ಅದೇನು ಮೋಡಿ ಮಾಡಿದಾಳೆ ಈ ಸುಬ್ಬಿ, ಎದ್ದು ಸಲೀಸಾಗಿ ಓಡಾಡೋಕ್ಕಾಗಿದ್ರೆ ನಾ ಯಾಕೆ ಕೇಳ್ತಾ ಇದ್ದೆ ಅಂತ ಗೊಣಗಿದ ಅಕ್ಕನನ್ನು ನೋಡಿ ಅಯ್ಯೋ ಪಾಪ ಅನಿಸಿದರೂ ಕೇಳಬೇಕೆನಿಸಿತು. ಇದು ಸ್ವಯಂಕೃತ ಅಪರಾಧ ಅಲ್ವೇನಕ್ಕ ಅಂತ. ಹಾಸನದ ಹತ್ತಿರ ಪುಟ್ಟ ಹಳ್ಳಿಯಲ್ಲಿ ವಿಠಲನ ಸಂಸಾರ. ಅಂಬಕ್ಕ ವಿಠಲ ಇಬ್ಬರೇ ಅವರ ತಂದೆ ತಾಯಿಗೆ ಮಕ್ಕಳು. 10ನೇ ಕ್ಲಾಸ್ವರೆಗೂ ಕಷ್ಟಪಟ್ಟು ಓದಿದ ವಿಠಲ ನಂತರ ಶಾಲೆಗೆ ನಮಸ್ಕಾರ ಹಾಕಿ ಭೂತಾಯಿ ಸೇವೆ ಅಂತ ಹೊಲ ಗದ್ದೆ ನೋಡ್ಕೋತಾ ತೋಟದ ಆರೈಕೆಯಲ್ಲಿ ತೊಡಗಿಸಿಕೊಂಡು ಖುಷಿಯಾಗಿದ್ದ. ಅಂಬಕ್ಕನಿಗೆ ವಯಸ್ಸು 20 ದಾಟಲಿದ್ದಾಗ ಪಕ್ಕದೂರಿನ ರೈತರ ಕುಟುಂಬದ ಹುಡುಗನೊಡನೆ ಅವಳ ಮದುವೆ. ಅದಾದಾಗ ವಿಠಲ ಇನ್ನೂ 15 ವರ್ಷದ ಹುಡುಗ. ಮಕ್ಕಳಾಗದ ಚಿಂತೆಯೊಂದು ಬಿಟ್ಟರೆ 5-6 ವರ್ಷ ಅಂಬಕ್ಕನ ಗಂಡನ ಮನೆಯಲ್ಲಿ ಸಂಸಾರ ಚೆನ್ನಾಗಿಯೇ ನಡೆದಿತ್ತು. ದೇಶದಾದ್ಯಂತ ಹರಡಿದ್ದ ಕೋವಿಡ್ ವೈರಾಣುವಿನ ಬಿರುಗಾಳಿ ಹಳ್ಳಿಯಲ್ಲೂ ಪ್ರತ್ಯಕ್ಷವಾಗಿ ವಿಠಲನ ಅಪ್ಪ ಅಮ್ಮನ ಜೊತೆ ಅಂಬಕ್ಕನ ಗಂಡನನ್ನೂ ಸೆಳೆದೊಯ್ದಿತ್ತು. ಒಬ್ಬನೇ ಮಗ ಅಂತ ಸೊಸೆಯ ಗಡುಸು ಸ್ವಭಾವ, ನಿಷ್ಠುರತೆ ಅಲ್ಲಿಯವರೆಗೂ ಸಹಿಸಿಕೊಂಡಿದ್ದ ಅತ್ತೆ ಮಾವ ಮಗನ ಸಾವಿನ ನೋವಿನಲ್ಲಿ ಅವಳನ್ನು ಮನೆಯಿಂದ ಹೊರಗೆ ಹಾಕಿದ್ದರು.
ಏಕಾಂಗಿಯಾದ ವಿಠಲ ಅವಳನ್ನು ತನಗೂ ಆಸರೆ ಆಗುತ್ತೆ ಅನ್ನುವ ಭಾವದಿಂದ ಮನೆಗೆ ಕರೆದುಕೊಂಡು ಬಂದಿದ್ದ. ತಂದೆ ತಾಯಿ ಇಲ್ಲದ ಆ ಮನೆಯಲ್ಲಿ ಅಂಬಕ್ಕಳಿಗೆ ಊಟ ತಿಂಡಿ ಮಾಡುವುದನ್ನು ಬಿಟ್ಟರೆ ಬೇರೆ ಇತರ ಎಲ್ಲ ಕೆಲಸಗಳಿಗೂ ಆಳುಗಳು ಜವಾಬ್ದಾರಿ. ಅಕ್ಕ ಹೇಳಿದ್ದಕ್ಕೆಲ್ಲ ತಲೆ ಆಡಿಸುತ್ತಾ ಅವಳಿಗೂ ಖುಷಿ ಕೊಟ್ಟು ತಾನೂ ಖುಷಿಯಾಗಿರುತ್ತಿದ್ದ ವಿಠಲ. ಪಕ್ಕದೂರಿನಿಂದ ತಾಯಿಯ ತಮ್ಮ ವಿಠಲನ ಸೋದರ ಮಾವ ತನ್ನ ಮಗಳು ಸುಬ್ಬಲಕ್ಷ್ಮಿಯ ಮದುವೆಯ ಪ್ರಸ್ತಾಪ ತಂದಾಗ 7ನೇ ತರಗತಿಯ ನಂತರ ಓದು ಮುಂದುವರಿಸದೆ ಅಮ್ಮನ ಸಹಾಯಕ್ಕೆ ನಿಂತು ಮನೆಯಲ್ಲಿದ್ದ ಸೌಮ್ಯ ಸ್ವಭಾವದ ಸುಬ್ಬಲಕ್ಷ್ಮಿಯನ್ನು ಅಂಬಕ್ಕನೇ ಒಪ್ಪಿ ತಮ್ಮನನ್ನು ಒಪ್ಪಿಸಿ ಮದುವೆಗೆ ಒಪ್ಪಿಗೆ ನೀಡಿದ್ದಳು. ಸುಬ್ಬಿ ಮನೆಗೆ ಬಂದ ನಂತರ ಮಾಡುತ್ತಿದ್ದ ಅಷ್ಟು ಇಷ್ಟು ಅಡಿಗೆ ಕೆಲಸವನ್ನು ಅವಳ ಸುಪರ್ದಿಗೆ ಒಪ್ಪಿಸಿ ಅಂಬಕ್ಕ ಮೇಲುಸ್ತುವಾರಿ ಶುರು ಮಾಡಿಕೊಂಡಿದ್ದಳು. ನಿಧಾನವಾಗಿ ಇಷ್ಟು ದಿನ ನಡೆಯುತ್ತಿದ್ದ ತನ್ನ ಏಕಚಕ್ರಾಧಿಪತ್ಯದ ಆಡಳಿತ ನಡೆಯುತ್ತಿಲ್ಲ ಅನ್ನುವ ಭ್ರಮೆ ಅವಳ ತಲೆಗೆ ಹತ್ತಿತು. ಸುಬ್ಬಿ ವಿಠಲರ ಸಾಂಗತ್ಯ, ಪರಸ್ಪರ ಆಕರ್ಷಣೆ, ತಾನು ಜೀವನದಲ್ಲಿ ಕಳೆದುಕೊಂಡದ್ದನ್ನು ನೆನಪಿಸಿ ಅತೃಪ್ತತೆ ಹೊಗೆಯಾಡತೊಡಗಿತು. ಸುಬ್ಬಿಯ ಪ್ರತಿ ಕೆಲಸದಲ್ಲೂ ತಪ್ಪು ಹುಡುಕೋದು, ಊಟ ತಿಂಡಿಗಳ ವ್ಯವಸ್ಥೆ ಸರಿಯಿಲ್ಲ ಎಂದು ಗಲಾಟೆ ಮಾಡುವುದು ಮಾಮೂಲಾಯಿತು. ಸೌಮ್ಯ ಸ್ವಭಾವದ ಸುಬ್ಬಿಗೆ ಎಂದೂ ಅವರೊಡನೆ ಜಗಳವಾಡುವುದು, ಮಾತಿಗೆ ಮಾತು ಬೆಳೆಸುವುದು ಸರಿ ಎನಿಸುತ್ತಿರಲಿಲ್ಲ. ಅಂಬಕ್ಕನ ಕಳ್ಳಾಟಗಳನ್ನೆಲ್ಲ ಸಹಿಸಿ ತಾಳ್ಮೆಯಿಂದ ಮನೆ ಕೆಲಸ ನಿಭಾಯಿಸಿಕೊಂಡು ಹೋಗುತ್ತಿದ್ದಳು. ಅಕ್ಕನ ಸ್ವಭಾವ ಅರಿತಿದ್ದ ವಿಠಲ ಹೆಂಡತಿಯ ನಡೆನುಡಿಯನ್ನು ಗಮನಿಸಿ ಅವಳ ಸಂಯಮ ಸಹಿಷ್ಣುತೆಗೆ ಮಾರು ಹೋಗಿದ್ದ. ಆದಷ್ಟು ಅವರಿಬ್ಬರ ಮಧ್ಯೆ ಘರ್ಷಣೆ ಇಲ್ಲದೆ ಮನೆ ನೆಮ್ಮದಿ ಕಾಪಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಪ್ರತಿ ಬಾರಿ ಸಣ್ಣ ವಿಷಯಕ್ಕೆ ರಂಪ ಮಾಡಿ ಸಾಯುವ ಬೆದರಿಕೆ ಹಾಕುತ್ತಿದ್ದ ಅಕ್ಕನ ಸ್ವಭಾವ ಬೇಸರವೆನಿಸಿದರೂ ಅಭ್ಯಾಸವಾಗಿತ್ತು ವಿಠಲನಿಗೆ. ಹೀಗೆ ಒಂದು ದಿನ ಅಂಬಕ್ಕ ಅಕ್ಕಪಕ್ಕದವರೊಡನೆಲ್ಲ ಸುಬ್ಬಿಯ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾ ಕಣ್ಣೀರಿಡುತ್ತಿದ್ದುದನ್ನು ನೋಡಿ ಒಳಗೆ ಕರೆದು, ಅಕ್ಕ, ನಿನ್ನ ಜೀವನದಲ್ಲಿ ನಿನ್ನ ನೋಡಿಕೊಳ್ಳುವುದು ನಾವೇ ಕಣೆ, ಸುಮ್ಮನೆ ಹಾದಿ ಬೀದಿ ಜಗಳ ಯಾಕೆ ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ ಜೋರಾಗಿ ಕೂಗಾಡುತ್ತಾ, ಸಾಯ್ತೀನಿ ಕಣೋ, ನಾ ಸಾಯ್ತೀನಿ, ಹಿಂದೆ ಖಂಡಿತ ಸಾಯ್ತೀನಿ ಅಂತ ಹೊರಗೋಡೋಗಿ ಅಕ್ಕಪಕ್ಕದಲ್ಲಿ ಕೇಳುವ ಹಾಗೆ ಗಲಾಟೆ ಮಾಡ್ತಾ ಬಾವಿ ಕಟ್ಟೆ ಹತ್ತಿ ನಿಂತವಳನ್ನು ಕಾಲು ಹಿಡಿದು ಕ್ಷಮೆ ಕೇಳಿ ಒಳಗೆಳೆದುಕೊಂಡು ಬಂದಿದ್ದ ವಿಠಲ. ಬಾವಿ ಕಟ್ಟೆ ಹತ್ತಿ ನಿಂತಿದ್ರೂ ಜಿಗಿಯೋ ಯಾವ ಪ್ರಯತ್ನ ಮಾಡದೆ ತಮ್ಮನಿಗಾಗಿ ಕಾಯುತ್ತಿದ್ದ ಆ ನೋಟ ಮನಸ್ಸಿಗೆ ಬಂದು ನಗು ಬರುವಂತಾಗಿತ್ತು ಅವನಿಗೆ. ಮುಂದೆ ಅಂಬಕ್ಕನ ಆತ್ಮಹತ್ಯೆ ಪ್ರಕರಣ ಊರೆಲ್ಲ ನಗುಪಾಟಲಾಗುವಂತಹ ಘಟನೆ ನಡೆಯಿತು. ಬೆಳಗಿನ ತಿಂಡಿಯ ಪಾಳಿ ಮುಗಿಸಿ ಗಂಡ ಹೊಲದ ಕಡೆ ಹೊರಟ ನಂತರ ಸುಬ್ಬಿ ಅಡಿಗೆ ಮನೆಯಲ್ಲಿ ಅಂದಿನ ಅಡಿಗೆಗಾಗಿ ತರಕಾರಿ ಹೆಚ್ಚುತ್ತಾ ಕುಳಿತಿದ್ದಳು. ಶುಭ್ರಸ್ನಾತಳಾಗಿ ಹಣೆಯಲ್ಲಿ ಕುಂಕುಮ, ತಲೆಯಲ್ಲಿ ಹೂವು ಮುಡಿದು ನಗುನಗುತ್ತಾ ಹಾಡುತ್ತಾ ಕುಳಿತಿದ್ದ ಸುಬ್ಬಿಯನ್ನು ಕಂಡು ಅಂಬಕ್ಕನಿಗೆ ಸುಮ್ಮ ಸುಮ್ಮನೆಯೇ ಸಿಟ್ಟು ಹತ್ತಿತು. ಏನು ಅಡಿಗೆಯಲ್ಲಿ ಉಪ್ಪು ಖಾರ ನೋಡ್ಕೊಂಡು ಹಾಕು ತಾಯಿ, ನಿನ್ನೆ ಬರೀ ಖಾರ, ಬಾಯೆಲ್ಲ ಉರಿ ಅಂತ ವರಸೆ ತೆಗೆದ್ಲು.
ಅಯ್ಯೋ, ಇವರು ಅದೇ ಊಟ ಮಾಡಿದ್ರಲ್ಲ ಅಕ್ಕ, ಏನೂ ಹೇಳಲಿಲ್ಲ? ಗ್ರಹಚಾರ ಕಡಿಮೆಯಾಗಿ ಎಂದೂ ಪ್ರತಿಕ್ರಿಯಿಸದ ಸುಬ್ಬಿ ಅಂದು ಮಾತನಾಡಿದ್ಲು. ಅಯ್ಯೋ ಅಯ್ಯೋ, ಏನೇ ಸೋಗ್ಲಾಡಿ, ನನ್ನ ಮಾತಿಗೆ ಎದುರಾಡ್ತೀಯಾ? ಇನ್ನು ನಾನು ಇಲ್ಲಿರಲ್ಲ ಕಣೆ, ಒಂದು ಹನಿ ನೀರು ನಿನ್ನ ಕೈಯಲ್ಲಿ ನಾನು ಕುಡಿಯೋದಿಲ್ಲ, ರೈಲ್ ಕಂಬಿಗೆ ತಲೆ ಕೊಟ್ಟು ಖಂಡಿತ ಸಾಯ್ತೀನಿ, ನೀನು ನೋಡ್ತಾ ಇರು ಅಂತ ಮುಂಬಾಗಿಲು ತೆಗೆದುಕೊಂಡು ಅಂಬಕ್ಕ ರಸ್ತೆ ಮೇಲೆ ದುಡುದುಡನೆ ಓಡಲು ಶುರು ಮಾಡಿದಾಗ ಏನು ಮಾಡೋಕ್ಕೂ ತೋಚದೆ ಸುಬ್ಬಿ ಗಂಡನ ಕರ್ಕೊಂಡು ಬರೋಣ ಅಂತ ಹೊಲದ ಕಡೆಗೆ ಓಡಿದಳು. ಈ ಸಲ ಸಾಯಲೇಬೇಕು ಅಂತ ನಿರ್ಧಾರ ಮಾಡಿದ ಹಾಗೆ ಅಂಬಕ್ಕ 10 ಗಂಟೆಗೆ ಬರುವ ರೈಲುದನ್ನು ನೆನಪಿಸಿಕೊಂಡು ಹೊಲದ ಆಚೆ ಬದಿಯಲ್ಲಿದ್ದ 4 ರೈಲ್ವೆ ಹಳಿಗಳ ಮಧ್ಯೆ ನಿಂತು ತುದಿಯಲ್ಲಿದ್ದ ಹಳಿಗಳ ಮೇಲೆ ಅಡ್ಡಡ್ಡಾಗಿ ಮಲಗಿದಳು. ದೂರದಿಂದ ರೈಲು ಬರುತ್ತಿದ್ದುದನ್ನು ನೋಡಿ ರಾಮನಾಮ ಜಪ ಶುರು ಮಾಡಿದಳು. ಕಣ್ಣು ಮುಚ್ಚಿ ರೈಲು ಹತ್ತಿರಾದಂತೆ ಹೃದಯದ ಬಡಿತ ಜೋರಾಯಿತು. ಸೆರಗಿನಿಂದ ಮುಖ, ಕಿವಿ, ಕಣ್ಣು ಎಲ್ಲ ಮುಚ್ಚಿಕೊಂಡು ರಾಮ ರಾಮ ಅಂತ ಕೂಗುತ್ತಿದ್ದವಳಿಗೆ ಸ್ವಲ್ಪ ಸಮಯದ ನಂತರ ಇದ್ದಕ್ಕಿದ್ದಂತೆ ಶಬ್ದ ಕಡಿಮೆಯಾದುದರ ಅರಿವಾಗಿ ಮುಸುಕು ತೆಗೆದು ನೋಡಿದಾಗ ಕಂಡದ್ದು ಪಕ್ಕದ ಹಳಿಗಳಿಂದ ಸರಿದು ದೂರ ಹೋಗುತ್ತಿದ್ದ ರೈಲು. ಅಷ್ಟರಲ್ಲಿ ಸುಬ್ಬಿ ಜೊತೆ ಬಂದ ವಿಠಲ ದೂರದಿಂದ ಕೂಗು ಹಾಕಿದ್ದಕ್ಕೆ ದಡಬಡ ಅಂತ ಏಳಲು ಹೋಗಿ ಕಾಲು ಜಾರಿ ಹಳಿಗಳ ಪಕ್ಕ ಇದ್ದ ಬದುವಿನಲ್ಲಿ ಅಂಬಕ್ಕ ಬಿದ್ದಳು. ಮೈಯೆಲ್ಲ ಕೆಸರು ಮೆತ್ತಿದ್ದ ಅಂಬಕ್ಕನನ್ನು ಮಗುವಿನಂತೆ ಎತ್ತಿಕೊಂಡು ವಿಠಲ ಮನೆಗೆ ಕರೆತಂದು ಹತ್ತಿರದ ಆರೋಗ್ಯ ಕೇಂದ್ರದ ಡಾಕ್ಟರನ್ನು ಕರೆತಂದ. ಅಂಬಕ್ಕನನ್ನು ಪರೀಕ್ಷಿಸಿ ಸೊಂಟದ ಮೂಳೆ ಮುರಿದಂತಿದೆ, ಪಟ್ಟಿ ಹಾಕ್ತೀನಿ, ಬೆಲ್ಟ್ ಕೊಡ್ತೀನಿ, ಮೊದಲು ಚೇತರಿಸಿಕೊಳ್ಳಲಿ, ಈಗ ಓಡಾಡೋದು ಬೇಡ, ನಂತರ ಮುಂದಿನ ವ್ಯವಸ್ಥೆ ಮಾಡೋಣ ಅಂದರು. ಈ ಮಾತ್ರೆಗಳನ್ನು ಕೊಡಿ ಅಂತ ಹೇಳಿ ಡಾಕ್ಟರ್ ಹೊರಟರು. ಮುಂದೆ 6-7 ತಿಂಗಳು ಮಲಗಿದ ಜಾಗದಲ್ಲೇ ತೆಪ್ಪಗೆ ಸುಬ್ಬಿ ಕೈಯಲ್ಲಿ ಸೇವೆ ಮಾಡಿಸಿಕೊಂಡು ಅಂಬಕ್ಕ ತಮ್ಮ 86ನೇ ವಯಸ್ಸಿನಲ್ಲಿ ಶಿವನ ಪಾದ ಸೇರಿದ್ದರು. ಕೊನೆ ತನಕ ಸುಬ್ಬಿ ತನ್ನ 2 ಮಕ್ಕಳೊಡನೆ ಅವರನ್ನು ಮಗುವಂತೆ ಪೋಷಿಸಿ ಗಂಡನಿಗೆ ಇನ್ನಷ್ಟು ಹತ್ತಿರವಾದಳು. ಸಾವು ಬೇಕನಿಸಿದಾಗ, ದುಃಖದಲ್ಲಿ ಬೇಸರಿಸಿದಾಗೆಲ್ಲ ಬರುವಂತಿದ್ದರೆ ಭೂಮಿಯಲ್ಲಿ ಮನುಜನನ್ನು ಹಿಡಿಯುವರಾರು? ಅದು ಸಾಧ್ಯವಿದ್ದಿದ್ದರೆ ಸ್ವಲ್ಪ ಭೂಭಾರ ಸಹ ಕಡಿಮೆಯಾಗುತ್ತಿತ್ತೋ ಏನೋ. ಅಂಬಕ್ಕನ ಆತ್ಮಹತ್ಯೆಯ ಪ್ರಕರಣ ಆ ಹಳ್ಳಿಯ ಮನೆಗಳಲ್ಲಿ ಹಾಸ್ಯ ಪ್ರಕರಣವಾಗಿ ಹಲವಾರು ವರ್ಷ ಜನರ ನೆನಪಿನಲ್ಲಿತ್ತು. ನಮಸ್ಕಾರ.